ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಿದ್ರೆ Arun Kumar Edutech YouTube channel. ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ಮಾಡ್ತಾ ಇರೋ ವಿಡಿಯೋ ಟಾಪಿಕ್ ಏನಪ್ಪ ಅಂತಂತಂದರೆ, ಸೊ ಭಾರತೀಯ ಅಂಚೆ ಇಲಾಖೆಯಲ್ಲಿ ಸೊ ಕೆಲವೊಂದಿಷ್ಟು ಹುದ್ದೆಗಳನ್ನು ಕನ್ಫರ್ಮ್ ಮಾಡಿದ್ದಾರೆ. ಸೊ ಎಷ್ಟು ಹುದ್ದೆಗಳು ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರಬೇಕು. ಸೊ ಗೊತ್ತಿಲ್ಲದವರು ನೋಡಿ. ಸೊ ಗ್ರಾಮ ಡಾಕಾ ಸೇವಕ ಎಂಬ ಹುದ್ದೆಯನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಸೊ ಹುದ್ದೆಯನ್ನು ಕರೆದಿದ್ದಾರೆ. ಸೊ ಒಟ್ಟು ಹುದ್ದೆಗಳ ಸಂಖ್ಯೆ ನಲವತ್ತ್ನಾಲ್ಕು ಸಾವಿರದ ಎರಡು ನೂರ ಇಪ್ಪತ್ತೆಂಟು ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಇದರಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅಪ್ಲೈ ಆಗೋದು ಸೊ ಒಂದು ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳು. ಸೊ ಒಂದು ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳಿಗೆ ಸೊ ಕರ್ನಾಟಕ ರಾಜ್ಯದವರು ಅಪ್ಲೈ ಮಾಡ್ಬೋದಾಗಿದೆ. ಸೊ ಒಬ್ಬರು ಒಂದು ಜಿಲ್ಲೆಗೆ ಮಾತ್ರ ಅಪ್ಲೈ ಮಾಡಲಿಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿ ಏನಪ್ಪ ಅಂತಂದರೆ, ಸೊ ಹತ್ತನೇ ತರಗತಿನ ಉತ್ತೀರ್ಣರಾಗಿರಬೇಕು. ಸೊ ಇಲ್ಲಿ ಏನಾಗಿರುತ್ತೆ, ನಿಮಗೆ ನಮ್ಮ ಒಂದು ಪರ್ಸೆಂಟೇಜ್ ಮೇಲೆ ನೇಮಕಾತಿ ನಡೆಯುತ್ತೆ. ಸೊ ಹೈಯೆಸ್ಟ್ ಪರ್ಸೆಂಟೇಜ್ ಯಾರು ಇರುತ್ತೆ, ಸೊ ಅವ್ರಿಗೆ ನೇಮಕಾತಿಗೆ ಅರ್ಹರಾಗಲಿಕ್ಕೆ ಅವಕಾಶ ಇರುತ್ತೆ. ಸೊ ಎಲ್ಲರೂ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು ಅಥವಾ ಅರ್ಜಿನ ಸಲ್ಲಿಸ್ಬೋದು. ಸೊ ವಯೋಮಿತಿ ಏನಪ್ಪ ಅಂತಂದರೆ, ಸೊ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ವಯೋಮಿತಿ ಇರುತ್ತೆ. ಸೊ ವಯೋಮಿತಿ ಸಡಿಲಿಕೆ ಯಾರ್ಯಾರಿಗಿರುತ್ತೆ? ಸಾಮಾನ್ಯ ವರ್ಗದವರಿಗೆ ನಲವತ್ತು ವರ್ಷದವ್ರಿಗೆ ಇರುತ್ತೆ. ಸೊ ಅದೇ ರೀತಿ ಒ ಬಿ ಸಿ ವರ್ಗದವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತೆ, ಅಂದರೆ ನಲವತ್ತ್ಮೂರು ವರ್ಷದವರೆಗೂ ಹಾಕ್ಬೋದು ಒ ಬಿ ಸಿ ಅವರು. ಸೊ ಅದೇ ರೀತಿ ಎಸ್ ಸಿ ಎಸ್ ಟಿ ಅವರು ಐದು ವರ್ಷ ಸಡಿಲಿಕೆ ಇರುತ್ತೆ, ಅಂದರೆ ನಲವತ್ತೈದು ವರ್ಷದವರೆಗೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಅರ್ಜಿಯ ಶುಲ್ಕ ಸಾಮಾನ್ಯ ಮತ್ತು ಒ ಬಿ ಸಿ ವರ್ಗದವರಿಗೆ ನೂರು ರೂಪಾಯಿ ಆಗಿರುತ್ತೆ. ಸೊ ಅದೇ ರೀತಿ ಎಸ್ ಸಿ ಎಸ್ ಟಿ ಮತ್ತು ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಶುಲ್ಕ ಇರುವುದಿಲ್ಲ. ಸೊ ಶುಲ್ಕ ವಿನಾಯಿತಿ ಇರುತ್ತೆ. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಆಗಸ್ಟ್ ಐದನೇ ತಾರೀಕು ನಿಮಗೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಸಲ್ಲಿಸಿದ ಅರ್ಜಿಯಲ್ಲಿ ತಿದ್ದುಪಡಿ ಮಾಡಲು ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸೊ ಅರ್ಜಿಯನ್ನು ಸಲ್ಲಿಸಲಿಕ್ಕೆ, ಸಾರಿ, ಅರ್ಜಿಯನ್ನು ತಿದ್ದುಪಡಿ ಮಾಡಲಿಕ್ಕೆ ನಿಮಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಯಾವ್ಯಾವ ದಾಖಲೆಗಳು ಬೇಕಪ್ಪ ಅಂತಂದರೆ, ಸೊ ಹತ್ತನೇ ತರಗತಿಯ ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ, ಅದೇ ರೀತಿ ಆಧಾರ್ ಕಾರ್ಡ್ ನಿಮ್ಮದು, ಸೊ ಅದೇ ರೀತಿ ನಿಮ್ಮ ಫೋಟೋ, ಸಹಿ, ಸೊ ಮತ್ತು ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I D. So ಇದೆಲ್ಲ ನಿಮಗೆ ಇರಬೇಕು. ಅದೇ ರೀತಿ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಅದೇ ರೀತಿ ನೀವೇನು ಮಾಡಬೇಕು ಅರ್ಜಿನ ಸಲ್ಲಿಸ್ಬೇಕಂತಂದರೆ, ಸೊ ಭಾರತೀಯ ಅಂಚೆ ಇಲಾಖೆ, ಸೊ ಪೋಸ್ಟ್ ಆಫೀಸದ್ದು ಏನು ವೆಬ್ಸೈಟ್ ಇದೆ, ಸೊ ಅಧಿಕೃತ ವೆಬ್ಸೈಟ್ಗೆ ಹೋಗಿಬಿಟ್ಟು ನೀವು ಸೊ ನಿಮ್ಮ ಒಂದು ಹುದ್ದೆಗೆ ಯಾವುದು ಗ್ರಾಮ ಗ್ರಾಮೀಣ ಡಾಕಾ ಸೇವಕ್ ಹುದ್ದೆಯನ್ನು ಅಥವಾ B P M, A B P M ಅಥವಾ ಡಾಕಾ ಸೇವಕ್ ಪೋಸ್ಟ್ ಇದ್ದಾವೆ. ಸೊ ಅದರಲ್ಲಿ ನಿಮಗೆ ಯಾವ್ದು ಬೇಕಾಗುತ್ತೆ ಅಥವಾ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅಥವಾ ನಿಮಗೆ ಹುದ್ದೆಗೆ ಅಥವಾ ನಿಮ್ಮ ವಿದ್ಯಾರ್ಥಿಗೆ ಯಾವುದು ನಿಮಗೆ ಅನುಕೂಲ ಆಗುತ್ತೆ, ಆ ಹುದ್ದೆಗೆ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಯಾರ್ಯಾರಿಗೆಲ್ಲ ಈ ಹುದ್ದೆಗೆ ನೇಮಕಾತಿ ಆಗಲಿಕ್ಕೆ ಇಷ್ಟ ಇದೆ ಅಥವಾ ನಿಮ್ಮದು ಇವಾಗ ರೀಸೆಂಟಾಗಿ ಟೆಂತ್ ಮುಗಿದಿದೆ ಅಥವಾ ನಮ್ಮದು ಪರ್ಸೆಂಟೇಜ್ ಚೆನ್ನಾಗಿದೆ ಅನ್ನೋರು, ಸೊ ನೀವೊಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ. Thank you.